ದೇವರ ಸುಮ್ಮಣ್ಣ ಯಾರನ್ನಿಟ್ಟಾನು? ಸುಖ ಕೊಟ್ಟ ದೇವರ ಸುಮ್ಮಣ್ಣ ಇಲ್ಲಿ ಯಾರನ್ನಿಟ್ಟಾನು? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ. ಕೋಟಿಗಟ್ಟಲೆ ಸಾವುಕಾರ ಮನೆಯಾಗ ನೋಟ್ ಇಟ್ಟಾನು. ಆ ನೋಟ್ ತುಡುಗ್ ಮಾಡಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನು. ಸುಖ ಕೊಟ್ಟ ದೇವರ ಸುಮ್ಮಣ್ಣ ಯಾರನ್ನಿಟ್ಟಾನು? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನ. ಬಾಳೆ ಮಾಡೋ ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನು. ಬಾಳೆ ಮಾಡೋ ಹೆಂಡತಿಗೆ ಕುಡುಕ ಗಂಡನ ಕೊಟ್ಟಾನು. ಬಾಳೆ ಮಾಡೋ ಗಂಡಗ ಎಡವಟ್ಟಿ ಹೆಂಡತಿ ಇಟ್ಟಾನು. ಸುಖ ಕೊಟ್ಟ ದೇವರ ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು. ಕೋಟಿಗಟ್ಟಲೆ ಸಾವುಕಾರ ಮನೆಯಾಗ ನೋಟ್ ಇಟ್ಟಾನು. ಕೋಟಿಗಟ್ಟಲೆ ಸಾವುಕಾರ ಮನೆಯಾಗ ನೋಟ್ ಇಟ್ಟಾನು. ತುಡುಗು ಮಾಡಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನು. ಸುಖ ಕೊಟ್ಟ ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು. ಅಧಿಕಾರ ಆಳುವ ಅರಸಗ ಅಧಿಕಾರ ಕುರ್ಚಿ ಕೊಟ್ಟಾನು. ಅಧಿಕಾರ ಆಳುವ ಅರಸಗ ಅಧಿಕಾರ ಕುರ್ಚಿ ಕೊಟ್ಟಾನು. ಆ ಕುರ್ಚಿ ಕಾಲು ಜಗ್ಗಾಕ ಸಾವಿರಾರು ಮಂದಿ ಕಳ್ಳರು ಬಿಟ್ಟಾನು. ಸುಖ ಕೊಟ್ಟ ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ಬರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು. ದೊಡ್ಡ ಮಠ ಕಟ್ಟಿ ಒಬ್ಬ ಸ್ವಾಮಿನಿಟ್ಟಾನು. ದೊಡ್ಡ ಮಠ ಕಟ್ಟಿ ಕ್ಯಾಮಿ ಅಂಗಿ ತೊಡಿಸಿ ಅದ್ರಾಗ ಸ್ವಾಮಿನಿಟ್ಟಾನು. ಆ ಸ್ವಾಮಿಗೆ ನಿಂದಿ ಆಡೋ ಮಂದಿನ ಹುಟ್ಟಿಸಿ ಬಿಟ್ಟಾನು. ಸುಖ ಕೊಟ್ಟ ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನು. ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನು. ಶಾಣ ಶಾಣ್ಯರೆಲ್ಲ ಹುಟ್ಟಿಸಿ ಬಿಟ್ಟಾನು. ಶಾಣ್ಯರಿಗೆಲ್ಲ ಒಂದೊಂದು ಚಟದ ಹುಚ್ಚು ಹಚ್ಚಾನು. ಸುಖ ಕೊಟ್ಟ ದೇವ್ರ ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನು. ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡೊಂಕ್ ಮಾಡ್ಯಾನು. ನಾ ಅಣ್ಣು ಮಂದಿನೆಲ್ಲ ನಾಯಿ ಮಾಡ್ಯಾನು. ನಾ ಅಣ್ಣು ಮಂದಿನೆಲ್ಲ ನಾಯಿ ಮಾಡ್ಯಾನು. ನೀ ಅಣ್ಣು ಮಂದಿನೆಲ್ಲ ನಿಜ ರೂಪ ತೋರ್ಯಾನು. ಸುಖ ಕೊಟ್ಟ ದೇವರು ಸುಮ್ಮನೆ ಯಾರನ್ನ ಇಟ್ಟಾನು? ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು. ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು.